ಹಾಯ್ ಹಲೋ ನಮಸ್ಕಾರ, welcome back to CarTech Kannada YouTube channel. ಇವತ್ತು ಹಾಗೆ ಬೆಂಗಳೂರು ಹೋಗ್ತಾ ಇದ್ದೀವಿ K S T Prime Jeep ಡೀಲರ್ಶಿಪ್ಪಿಗೆ. So ಮಾತಾಡ್ಕೊಂಡು ಹೋಗೋಣ ನಿಮ್ಮ ಜೊತೆ ಅಂತ. ಸೊ ಈಗೇನು ಹೊಸದಾಗಿ ಕಾರ್ಗಳು ಲಾಂಚ್ ಆಯಿತು, ಮತ್ತು ನಮ್ಮ ಕನ್ನಡದ ಯೂಟ್ಯೂಬ್ ಚಾನಲ್ಗಳ ಬಗ್ಗೆ, ಅದರಲ್ಲೂ ಆಟೋಮೊಬೈಲ್ ಚಾನಲ್ಗಳ ಬಗ್ಗೆ ಮಾತಾಡೋಣ ಅಂತ. ಸೊ ಫಸ್ಟು ಸ್ಟಾರ್ಟ್ ಮಾಡೋಣ. ಈಗೇನು ರೀಸೆಂಟಾಗಿ ಒಂದು ಸಿಟ್ರಾಯಿನ್ ಬ್ರ್ಯಾಂಡ್ದು basalt ರಿವ್ಯೂ ಹಾಕಿದ್ದೀನಿ. ಸೊ ಅದರಲ್ಲಿ ಹೇಳಿದ್ದೀನಿ tata curvvನಲ್ಲಿ ಬಸಾಲ್ಟಲ್ಲಿರುವಂಥ ಫೀಚರ್ಸ್ ಇಲ್ಲ ಅಂತ. ಏನು ಎರಡು ಮೂರು ಫೀಚರ್ಸ್ ಇಲ್ಲ, ಹೌದು. ಬಟ್ basalt ಒಂದು ಪ್ರಾಕ್ಟಿಕಲ್ ಕಾರ್ ಆಯಿತಾ, ಒಂದು ಒಳ್ಳೆ ಪ್ರೈಸ್ ರೇಂಜಲ್ಲಿ ಕೊಟ್ಟಿದ್ದಾರೆ. Just as a automobile content creator ನಾನು ಕಂಪೇರ್ನು ಮಾಡಬೇಕಾಗತ್ತೆ, ಈ ಕಾರ್ ಚೆನ್ನಾಗಿಲ್ಲ ಈ ಕಾರ್ ಚೆನ್ನಾಗಿದೆ ಅಂತಲೂ ಹೇಳಬೇಕಾಗತ್ತೆ. ಸೊ ಅದು ನಾನು ಮಾಡಿದ್ದೀನಿ. ಹಿಂದಿ ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಪ್ರತಿಯೊಬ್ಬರು ಕೇಳ್ತಾರೆ, ದುಡ್ಡು ತೊಗೊಂಡು ಪ್ರಮೋಟ್ ಮಾಡ್ತಾಯಿದ್ದೀರಾ ಗುರು, ಕಾರ್ ಕೊಡೋದೇ ಹೆಚ್ಚು ಡೀಲರ್ಶಿಪ್ಪಲ್ಲಿ. ನಮ್ಮನ್ನು ಕನ್ನಡ ಯೂಟ್ಯೂಬರ್ಸ್ನ ಬ್ರ್ಯಾಂಡ್ಸ್ ಒಂದು ಕನ್ಸಿಡರೇ ಮಾಡ್ತಿಲ್ಲ. ಅವ್ರ ಕಾರ್ಗಳಲ್ಲಿ ಕನ್ನಡನ ಒಂದು ಫೀಚರ್, ಕನ್ನಡ ವಾಯ್ಸ್ ಅಸಿಸ್ಟ್ನ ಕೊಡಬೇಕು ಅನ್ನೋದೇ ಅವ್ರ ತಲೆಯಲ್ಲಿಲ್ಲ. ಅಂಥದ್ರಲ್ಲಿ ಡೀಲರ್ಶಿಪ್ಗಳು ಕೊಡ್ತಾ ಇದ್ದಾರಲ್ಲ, ನಿಜ ಅವರೇ ಗ್ರೇಟು. ಸ್ಟಾರ್ಟಿಂಗಲ್ಲಿ ನಾವು ಪಟ್ಟಿರೋ ಸ್ಟ್ರಗಲ್ಲು ನಮಗೆ ಗೊತ್ತಿರುತ್ತೆ. ಸ್ವಲ್ಪ ಹಾರ್ಷಾಗಿ ಮಾತಾಡ್ತಾ ಇದ್ದೀನಿ, ಮಾತಾಡಲೇಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಸೊ ತುಂಬ ಜನ ರಿವ್ಯೂಸ್ ಏನು ನೋಡ್ತೀರಾ, ತುಂಬ ಕಾಮಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಹೌದು ಅರ್ಥ ಆಗಲಿ ಅಂತ ಮಾಡ್ತೀನಿ. ಬಟ್ ಈಗ ಆ ಥರ ಮಾತಾಡೋದಕ್ಕಾಗಲ್ಲ. ಏನಕ್ಕೆ ಅಂದರೆ ಅದೇ ಹೇಳ್ತಿದ್ದೀನಲ್ಲ, basalt ರಿವ್ಯೂನಲ್ಲಿ ಎಲ್ಲ tata ಸಪೋರ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ನೀನು tata ಹೇಟರು, ನಿನಗೆ tata ಬ್ರ್ಯಾಂಡ್ ಬಗ್ಗೆ ಗೊತ್ತಿಲ್ಲ ಗುರು. tata ಬಗ್ಗೆ ಒಂದು ವೀಡಿಯೋ ಮಾಡಾಕಿದ್ರೆ ನೀನು ಬರೀ ಟಾಟಾದೇ ಮಾಡ್ತೀಯಾ, ಇಂಡಿಯನ್ ಬ್ರ್ಯಾಂಡು ನಮ್ಮ ಬ್ರ್ಯಾಂಡು ಅಂತೇಳಿ ಪಾಸಿಟಿವೇ ಹೇಳ್ತೀಯಾ, ನೆಗೆಟಿವ್ ಹೇಳಲ್ಲ, ಸರ್ವಿಸ್ ಚೆನ್ನಾಗಿಲ್ಲ, ಫಿಟ್ ಆ್ಯಂಡ್ ಫಿನಿಶ್ ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀರಾ. ಅದರ ಅದು ಅರ್ಧ ಜನ. ಅದನ್ನು ಬಿಟ್ಟು ಬೇರೆ ಬ್ರ್ಯಾಂಡ್ಗೆ tata ಕಾರ್ನ ಒಂದು ಹೋಲಿಸ್ಬಿಟ್ರೆ ನೀನು tata ಹೇಟರು, ನಿನಗೇನು ಗೊತ್ತು tata ಬ್ರ್ಯಾಂಡ್ ಬಗ್ಗೆ, ಅದು ನಮ್ಮ ದೇಶದ ಬ್ರ್ಯಾಂಡು. tata ನೆಕ್ಸಾನಪ್ಪ ನಾನು ನೋಡಿಸ್ತಾ ಇರೋದು, ಯಾರ್ಯಾರು ನೆಗೆಟಿವಾಗಿ ಕಮೆಂಟ್ ಮಾಡಿದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ. tata ನೆಕ್ಸಾನು ಐದು ವರ್ಷ ಆಯಿತು ತೊಗೊಂಡು, ನಿಯರ್ಲಿ ಒಂದು ಲಕ್ಷ ಕ್ರಾಸ್ ಆಗೋಯ್ತು ಗಾಡಿ, ನಾನು ಒಬ್ಬನೇ ಡ್ರೈವ್ ಮಾಡಿರೋದು. ಈ ಕಾರನ್ನ ನಾನು ತೊಗೋಬೇಕಾದ್ರೆ ಒಂದು ಕನ್ನಡದಲ್ಲಿ ರಿವ್ಯೂನೇ ಇರಲಿಲ್ಲ. ಹಿಂದಿ ಇಂಗ್ಲೀಷ್ ಚಾನಲ್ಗಳನ್ನ ನೋಡಿ ಈ ಕಾರ್ ಮೇಲೆ ಬರೀ ನೆಗೆಟಿವ್ ಕಮೆಂಟ್ಸ್ಗಳು, ನೆಗೆಟಿವ್ ಪಾಯಿಂಟ್ಸ್ಗಳು ಹೇಳಿದ್ದು ತುಂಬ ಜನ. ಅದರಲ್ಲೂ ಧೈರ್ಯ ಮಾಡಿ ತೊಗೊಂಡೆ. ತೊಗೊಂಡ್ಮೇಲೆ ತುಂಬ ಜನ ಕಮೆಂಟು, ಈ ಡಬ್ಬಾ ಗಾಡಿಗೆ ಹನ್ನೆರಡುವರೆ ಲಕ್ಷ ಕೊಡಬೇಕಿತ್ತ ಅಂತ. ಅದೆಲ್ಲ ಅನ್ನಿಸ್ಕೊಂಡು ನಾವು ಡ್ರೈವ್ ಮಾಡ್ತಾ ಇದ್ದೀವಿ. ಈಗಲೂ ಖುಷಿಯಾಗಿದೆ ಗಾಡಿ ತೊಗೊಂಡಿರೋದಕ್ಕೆ. ಇದ್ರ ಗತ್ತೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಬಟ್ ಯಾರು ಕಮೆಂಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ನಮಗೆಲ್ಲ ಬ್ರ್ಯಾಂಡ್ ಬಗ್ಗೆನೂ ತಿಳ್ಕೊಂಡೇ ವೀಡಿಯೋ ಮಾಡೋದು. ಸಪೋರ್ಟು ನೀವು ಹಿಂದಿ ಇಂಗ್ಲೀಷು ಬೇರೆ ಲ್ಯಾಂಗ್ವೇಜಿಗೆ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಮಾಡಿ. ಯಾರು ನನಗೆ ಅಂದರೆ ಅರವತ್ತೆಂಟು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನೀವು ಕನ್ನಡ ಯೂಟ್ಯೂಬರ್ಗೆ, ಕನ್ನಡದಲ್ಲಿ ಕಂಟೆಂಟ್ ಮಾಡೋರಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ಯಾರೂ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು ದುಡ್ಡಿಗೋಸ್ಕರ ಅಂತೂ ಅಲ್ಲ. ನಾನು ದುಡ್ಡು ಮಾಡಬೇಕು ಅಂತ ಮಾಡಲಿಲ್ಲ, ಹೇಳಿದ್ನಲ್ಲ, ಈ ಕನ್ನಡದಲ್ಲಿ ಒಂದು ರಿವ್ಯೂನೇ ಇರಲಿಲ್ಲ, ಪ್ರಾಪರ್ ರಿವ್ಯೂನೇ ಇಲ್ಲ. ಯಾಕೆ ನಾನು ಮಾಡಬಾರ್ದು, ನಮ್ಮ ಕನ್ನಡದವ್ರಿಗೆ, ಕನ್ನಡಿಗರಿಗೆ ಹೆಲ್ಪ್ ಆಗಲಿ.
ವಿಡಿಯೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಎರಡು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಮಾಡಿರೋ ಚಾನಲ್ಲು ಈಗಲೂ ಒಂದು ಲಕ್ಷ ಮುಟ್ಟಕ್ಕಾಗಿಲ್ಲ. ನಿಯರ್ಲಿ ಒಂದು ಕೋಟಿಗಿಂತ ಜಾಸ್ತಿ ವ್ಯೂಸ್ ಆಗಿದೆ ಇಲ್ಲಿವರೆಗೂ ಚಾನಲ್ನಲ್ಲಿ. ಆದರೂ ಏನಕ್ಕೆ ಒಂದು ಲಕ್ಷ ಮುಟ್ಟಿಲ್ಲ? ಅದೇ ಹಿಂದಿ, ಇಂಗ್ಲೀಷು ಬೇರೆ ಲ್ಯಾಂಗ್ವೇಜಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಆರು ತಿಂಗಳೊಳಗೆ ಒಂದು ಲಕ್ಷ ಕ್ರಾಸ್ ಮಾಡಿರ್ತಾರೆ. ನನಗೆ ನಾಲ್ಕು ವರ್ಷ ಆದ್ರೂ ಟಚ್ ಮಾಡೋಕ್ಕಾಗ್ತಿಲ್ಲ. ಎಷ್ಟು ಎಫರ್ಟ್ ಹಾಕಿದ್ದೀವಿ ಹೇಳಿ? ನನ್ನ ವೀಡಿಯೋಸು ಲೆಂತಿ ಇರುತ್ತೆ, ತುಂಬ ಜನಕ್ಕೆ ಗೊತ್ತದು. ಏನಕ್ಕೆ ಮಾಡ್ತೀನಿ ಆ ಥರ ಲೆಂತಿ? ಒಬ್ಬರು ಕಾರ್ ತೊಗೊತಾ ಇದ್ದಾರಾ, ಅವ್ರು ಕಾರ್ ತೊಗೋಬೇಕಾದ್ರೆ ಕಂಪ್ಲೀಟಾಗಿ ಈ ಕಾರ್ ಬಗ್ಗೆ ಏನಿದೆ ಅಂತ ಇನ್ ಡೀಟೈಲಾಗಿ ಗೊತ್ತಾಗಲಿ ಅಂತ ನಾನು ಮಾಡ್ತೀನಿ. ಹೌದು, ಬಟ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ, ತುಂಬ ಜನ ಅದನ್ನು ಫುಲ್ ವೀಡಿಯೋಸ್ ನೋಡಿ ಖುಷಿ ಪಡ್ತೀರಾ. ತುಂಬ ಜನ ನನಗೆ ಫೈಜಲ್ ಖಾನು ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆಲ್ಲ ಕಂಪೇರ್ ಮಾಡಿಬಿಟ್ಟಿದ್ದೀರಾ. Bro, Hindi channel English channel ನೋಡ್ತಿದ್ದೆ, ಇನ್ಮೇಲೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನಿಮ್ಮ ಚಾನಲಲ್ಲೇ ನೋಡ್ತೀನಿ ಯಾವ ಕಾರ್ ರಿವ್ಯೂ ಬಂದ್ರೂ. ಈ ಥರ ಎಲ್ಲ ಕಮೆಂಟ್ಸ್ ಹಾಕಿದ್ದೀರಾ, ತುಂಬ ಖುಷಿ ಆಯಿತು. ಬಟ್ ತುಂಬ ಜನ ವೀಡಿಯೋ ನೋಡ್ತಾರೆ, ಅವರೆಲ್ಲ ಲ್ಯಾಂಗ್ವೇಜ್ನೂ ಆಪ್ಷನ್ ಆಗಿ ಇಟ್ಕೊಂಡಿರ್ತಾರೆ. ನೋಡಿ, ಬೇಡ ಅಂತಲ್ಲ, ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿದೆ ನಾವು ಹೇಗೆ ಕಂಟೆಂಟ್ನ ನಿಮಗೆ ತರೋದಕ್ಕಾಗುತ್ತೆ? ವಿಡಿಯೋ ನೋಡಿ ಹೋಗೋದಲ್ಲ, ಬೇರೆ ಲ್ಯಾಂಗ್ವೇಜಿಗೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ನಮಗೂ ಮಾಡಿ, ನಾವು ಅದನ್ನು ಕೇಳ್ತಾ ಇರೋದು. ಸೊ ಇಷ್ಟೆಲ್ಲ ನೋಡಿದ್ರೆ ಅನ್ಸೋದು, ಒಂದು ಸಪೋರ್ಟ್ ಕೇಳೋದು ಬಿಡಬೇಕು. ನಮ್ಮ ಪಾಡಿಗೆ ನಾವು ಪ್ಯಾಷನ್ ಇದೆ, ನಾವು ಮಾಡಬೇಕಾ, ನಾವು ಮಾಡ್ತೀವಿ, ಮಾಡೋದಂತೂ ಬಿಡಲ್ಲ. ಬ್ರ್ಯಾಂಡ್ ಕರೀಲಿ ಬಿಡಲಿ, ಬ್ರ್ಯಾಂಡ್ಗಳು ಕನ್ನಡದವ್ರನ್ನ ಕನ್ಸಿಡರ್ ಮಾಡಲಿ ಬಿಡಲಿ, ಅವ್ರ ಕಾರ್ಗಳಲ್ಲಿ ಕನ್ನಡನ ಫೀಚರಾಗಿ ಕೊಡಲಿ ಬಿಡಲಿ, ನಾವು ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಈಗಲೂ ಮಾಡ್ತಿದ್ದೀವಿ, ಮುಂದೆನೂ ಮಾಡ್ತೀವಿ. ಬಟ್ ಎಲ್ಲಿ ತನಕ ನೀವುಗಳು ಎಲ್ಲ ಹಿಂದಿ ಇಂಗ್ಲೀಷು ನೋಡಿ ಕನ್ನಡದವ್ರನ್ನ ಬಿಟ್ಬಿಡಿ. ನೋಡಿ, ಸಬ್ಸ್ಕ್ರೈಬ್ ಮಾಡಬೇಡಿ, ಲೈಕ್ ಮಾಡಬೇಡಿ, ಒಂದು ಒಳ್ಳೆ ಸಪೋರ್ಟಿವ್ ಮಾತಾಡಬೇಡಿ, ಬೇರೆಯವ್ರಿಗೆ ಮಾಡಿ. ಯಾರು ಯೂಸ್ಲೆಸ್ ವೀಡಿಯೋಗಳು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ ತುಂಬ ಹರಿದಾಡ್ತಿರುತ್ತೆ, ವೈರಲ್ ಆಗುತ್ತೆ. ನಾವೊಂದು ಒಳ್ಳೆ ನಾಲೆಡ್ಜಬಲ್ ಒಂದು ಕಂಟೆಂಟ್ ಮಾಡಾಕಿದ್ರೆ, ಬಟ್ ಯಾರು ನೋಡ್ತಾರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಯಾರಿಗೂ ಇದು ವಿಡಿಯೋ ಸಂಬಂಧಪಟ್ಟಿದ್ದಲ್ಲ. ಅವ್ರಿಗೆ ನಿಜವಾಗ್ಲೂ thanks, ತುಂಬ thanks ಹೇಳ್ತೀನಿ. ಅವ್ರು ಸಪೋರ್ಟ್ ಮಾಡಿದೆ ನಿಜವಾಗ್ಲೂ ಇಲ್ಲಿವರೆಗೂ ಬೆಳೆಯೋದಕ್ಕೂ ಸಾಧ್ಯ ಇರ್ತಿರಲಿಲ್ಲ. ಈಗ ಒಂದು ಡೀಲರ್ಶಿಪ್ ಅವ್ರು ಕರೆದು ಒಂದು ಲಾಂಚ್ ಇವೆಂಟಿಗೆ ನಮ್ಮ ಕೈಲಿ ಕಾರ್ನ ಲಾಂಚ್ ಮಾಡಿಸ್ತಾರೆ ಅಂದರೆ ಖುಷಿ ವಿಚಾರ. ಯಾಕಂದರೆ ನಾವು ನಾವು ಇದೀವಿ ಅಂತ ಅವರೂ ಕನ್ಸಿಡರ್ ಮಾಡ್ತಿದ್ದಾರೆ. ಬಟ್ ಬ್ರ್ಯಾಂಡ್ ಅವ್ರು ಯಾವತ್ತು ಕನ್ಸಿಡರ್ ಮಾಡೋದು? ಇಷ್ಟೆಲ್ಲ ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ, ಯಾರು ಇನ್ಸ್ಟಾಗ್ರಾಮಲ್ಲಿ cartech kannada ಫಾಲೋ ಮಾಡ್ತಾ ಇಲ್ಲ, ಹೋಗಿ ಒಂದ್ಸಲಿ ಫಾಲೋ ಮಾಡಿ ಚೆಕ್ ಮಾಡಿ. ಬಸಾಲ್ಟ್ನಲ್ಲಿ ಒಂದು ಚಿಕ್ಕ ಕಂಪ್ಯಾರಿಸನ್ ಹಾಕಿರೋದಕ್ಕೆ ಎಲ್ಲ ಜನ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಹೇಳಿದ್ನಲ್ಲ, ಹೇಟರು, tata ಹೇಟರು, ಅದು ಇದು ಮಾತುಗಳು ಬರ್ತಾ ಇದೆ, ಎಲ್ಲ ಓಕೆ. ಯಾಕೆ ಕನ್ನಡನ ಒಂದು ವಾಯ್ಸ್ ಅಸಿಸ್ಟ್ ಕೊಟ್ಟಿಲ್ಲ ಅಂತ ವಾಯ್ಸ್ ಯಾರೂ ಎತ್ತಿಲ್ಲ ಇದುವರೆಗೂ. ನಾವು ಕೇಳಿದ್ದೀವಪ್ಪ, ಮೇಲ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಯಾರೂ ಮಾತಾಡ್ತಿಲ್ಲ ಅದ್ರ ಬಗ್ಗೆ. ಈಗ ನಾವು ಒಂದು ಕಾರ್ ರಿವ್ಯೂ ಮಾಡಬೇಕಾದ್ರೆ ಹೇಳ್ತಿರ್ತೀವಿ, ಇದರಲ್ಲಿ ವಾಯ್ಸ್ ಅಸಿಸ್ಟೆಡ್ ಸನ್ ರೂಫ್ ಇದೆ ಅಂತ ದೊಡ್ಡ ಫೀಚರ್ ಅಂತ ಹೈಲೈಟ್ ಮಾಡ್ತಿದ್ದೀವಲ್ವಾ, ಆಯಿತಾ? ಅದರಲ್ಲಿ ಸನ್ ರೂಫ್ ಓಪನ್ ಚೈ ಅಂತ ತೆಲುಗುನಲ್ಲಿ ಹೇಳಿದ್ರು ಓಪನ್ ಆಗುತ್ತೆ, ಸನ್ ರೂಫ್ ಓಪನ್ ಕರೋ ಅಂತ ಹಿಂದಿನಲ್ಲಿ ಹೇಳಿದ್ರು ಓಪನ್ ಆಗುತ್ತೆ, ತಮಿಳು, ಮಲಯಾಳಮ್ಮು, ಮರಾಠಿ, ಇಂಗ್ಲೀಷ್ನಲ್ಲಿ ಹೇಳಿದ್ರು ಕೇಳುತ್ತೆ. ನಾನು ಇಂಥ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅಂತ ಹೇಳಲ್ಲ, ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡಲ್ಲೂ ವಾಯ್ಸ್ ಅಸಿಸ್ಟ್ ಇರುವಂಥ ಬ್ರ್ಯಾಂಡ್ಗಳಲ್ಲಿ ಕನ್ನಡ ಇಲ್ಲ.
ನೀವೆಲ್ಲ ಇಂಗ್ಲೀಷು ಹಿಂದಿನಲ್ಲೇ ಯೂಸ್ ಮಾಡೋದಾದರೆ ಬಿಡಿ, ಅವ್ರು ಕೊಡಲ್ಲ. ಅವ್ರು ಯಾಕೆ ತಲೆ ಕೆಡಿಸ್ಕೊತಾರೆ? ಅದಕ್ಕೆ ಎಫರ್ಟ್ ಹಾಕಿ, ಅದಕ್ಕೆ ರಿಸರ್ಚ್ ಮಾಡಿ, ಆ ಲ್ಯಾಂಗ್ವೇಜ್ ಬಗ್ಗೆ ಸ್ಟಡಿ ಮಾಡಿ ವಾಯ್ಸ್ ಕಮೆಂಟ್ಸ್ ಯಾಕೆ ಕೊಡ್ತಾರೆ? ಕೊಡಲ್ಲ. ನೀವು ಕೇಳ್ತಿಲ್ಲ, ಕೇಳಬೇಡಿ ಬಿಡಿ, ಹಾಗೇ ಇರಲಿ. ನಾವು ಕೇಳೋಷ್ಟು ವಾಯ್ಸ್ ರೈಸ್ ಮಾಡೋಷ್ಟು ಮಾಡಿದ್ದೀವಿ. ನಿಮ್ಮ ಕೈಲಿದೆ ಈಗ ಮಾಡೋದು. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಒಂದು ಟೈಮಿಗೆ ಬಂತು, ಕನ್ನಡ ಕನ್ನಡ ಅಂತ ನಾವುಗಳು ಅಬ್ರ ಇಡ್ತೀವಿ. ಅದಾದಮೇಲೆ ಇನ್ನು ಯಾವ್ದಕ್ಕೂ ನಮಗೆ ಕನ್ನಡನೇ ಬೇಡ ಅನ್ನಂಗಿದ್ರೆ ನಿಜವಾಗ್ಲೂ ಯಾವತ್ತು ಗುರು ಇವರೆಲ್ಲ ನಮ್ಮನ್ನು ಕನ್ಸಿಡರ್ ಮಾಡೋದು? ತಮಿಳು ತೆಲುಗುನ ಕನ್ಸಿಡರ್ ಮಾಡ್ತಾರೆ, ಪಕ್ಕ ಅಕ್ಕಪಕ್ಕ ರಾಜ್ಯ ಮಲಯಾಳಂನ ಕನ್ಸಿಡರ್ ಮಾಡ್ತಾರೆ. ಏ ಆ ಮಲಯಾಳಂ ಚಾನಲ್ಗಳು ನೀವು ನೋಡಬೇಕು, ಆಟೋಮೊಬೈಲ್ದು ಆರಾರು ಲಕ್ಷ ಏಳೇಳು ಲಕ್ಷ. ನಾನು ಈಗ ನಾನು ಈಗ ಕೊಚ್ಕೊಳ್ಳಲ್ಲ, ನಾನು ಮಾಡ್ತೀನಿ ಚೆನ್ನಾಗಿ ಕಂಟೆಂಟು ಅಂತ. ಅವ್ರ ಚಾನಲಲ್ಲಿ ಇರೋ ವೀಡಿಯೋಗಳು ಲೆವೆಲ್ಲಿಗೆ ಅವ್ರಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ನಾವುಗಳು ಮಾಡ್ತಾಯಿದ್ದೀವಿ. ನಾನು ಹೇಳ್ತೀನಿ, ಹೆಮ್ಮೆಯಿಂದನೇ ಹೇಳ್ತೀನಿ, ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ ಗುರು ನಾವು, ಸಪೋರ್ಟ್ ಸಿಗ್ತಿಲ್ಲ. ಅವ್ರನ್ನೆಲ್ಲ ಕನ್ಸಿಡರ್ ಮಾಡಿ ಅವ್ರನ್ನ ಬ್ರ್ಯಾಂಡ್ ಕಾರ್ ಲಾಂಚಿಗೆ ಇನ್ವೈಟ್ ಮಾಡ್ತಾರೆ, ನಮ್ಮನ್ನು ಮಾಡ್ತಿಲ್ಲ ಅಂದಾಗ ಕನ್ನಡನ ಇವ್ರು ಕನ್ಸಿಡರ್ ಮಾಡ್ತಿಲ್ಲ ಅಂತಲೇ ತಾನೇ ಅರ್ಥ. ನಾವು ಹೋಗಿ ಬೇಡಬೇಕು ಅವ್ರನ್ನ, ಕರೀರಿ ನಮ್ಮನ್ನು ಅಂತ. ನೀವು ಸಪೋರ್ಟ್ ಮಾಡಿ, ನಾವು ಕನ್ನಡದಲ್ಲೇ ಬೇಕು ಅಂತ ನೀವು ಯಾವತ್ತು ಕೇಳ್ತೀರಾ ಬ್ರ್ಯಾಂಡ್ಗಳನ್ನ? ಹೋಗಿ ನೀವು ಡೀಲರ್ಶಿಪ್ಪಲ್ಲಿ ಕಾರ್ ಬುಕ್ ಮಾಡೋಕೆ ಹೋದಾಗ ಏನಕ್ಕೆ ನಿಮ್ಮ ಕಾರ್ ಲಾಂಚಿಗೆ ಕನ್ನಡದವ್ರನ್ನ ಕರೆಯಲ್ಲ? ನಾವು ಕನ್ನಡದಲ್ಲಿ ವೀಡಿಯೋ ನೋಡಬೇಕು, ನೀವು ಯಾಕೆ ಇನ್ವೈಟ್ ಮಾಡಲ್ಲ ಕಾರ್ ರಿವ್ಯೂಸ್ ಮಾಡೋದಕ್ಕೆ? ಇಂಗ್ಲೀಷ್ ಹಿಂದಿ ನೋಡಿ ನಮಗೂ ಸಾಕಾಗಿದೆ ಅಂತ ಕೇಳಿ, ಯಾಕೆ ಕೇಳಲ್ಲ? ವಾಯ್ಸ್ ಅಸಿಸ್ಟ್ ಹಾಕಿಲ್ಲ ಅಂತ ರೈಸ್ ಮಾಡಿ ವಾಯ್ಸ್ನ. ಈ ಫೀಚರ್ಗಳು ಬಂದು ಭಾಳ ವರ್ಷ ಆಗಿದೆ, ಇನ್ನೂ ಕನ್ನಡನ ಅವ್ರು ಕೊಡಬೇಕು ಅಂತಲೂ ಯೋಚನೆ ಮಾಡ್ತಿಲ್ಲ. ಕೇಳಿ ಇದನ್ನು ಹೇಳ್ತಿದ್ದೀನಲ್ಲ, ತುಂಬ ತುಂಬ ಬೇಜಾರಾಗ್ಬಿಟ್ಟಿದೆ ಮನಸ್ಸಿಗಂತೂ. ಅವ್ರ ನೆಗೆಟಿವ್ ಕಮೆಂಟ್ಸಿಗೆ ಬೇಜಾರಂತ ಹೇಳ್ತಿಲ್ಲ, ಕನ್ನಡನ ಇವ್ರು ಕನ್ಸಿಡರ್ ಮಾಡದೆ ನಮ್ಮನ್ನು ನೋಡೋವಂಥವ್ರು ವ್ಯೂವರ್ಸು ಕನ್ಸಿಡರ್ ಮಾಡದೆ ಇದ್ದಾಗ ಇದು ಬೇಜಾರಾಗೇ ಆಗುತ್ತೆ. ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೀನಿ, ಕರ್ ರಿವ್ಯೂನಲ್ಲೂ ಹೇಳಿದ್ದೀನಿ, ಕನ್ನಡದವ್ರನ್ನ ಕನ್ಸಿಡರ್ ಮಾಡ್ತಿಲ್ಲ, ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ಎಷ್ಟು ಸಲ ದಯವಿಟ್ಟು ಅಂತ ಕೇಳೋಣ, ಎಷ್ಟು ಸಲ ಪ್ಲೀಸ್ ಅಂತ ಕೇಳೋಣ. ಎಷ್ಟೋ ಜನ ನಮ್ಮ ಯೂಟ್ಯೂಬರ್ಸ್ ಹೇಳ್ತಾರೆ, ಬೇಡಬೇಡಿ ಸಬ್ಸ್ಕ್ರೈಬರ್ಸ್ಗೆ, ನಾವು ಆಗ್ತಿ ಕಂಟೆಂಟ್ ಮಾಡ್ತಿದ್ದೀವಿ, ನಮ್ಮ ಕಂಟೆಂಟ್ ಒಪ್ಪಿ ಬರಲಿ, ಚೆನ್ನಾಗೇ ಮಾಡ್ತಿದ್ದೀವಲ್ಲ ಗುರು, ಚೆನ್ನಾಗಿ ಮಾಡ್ದು ಮಾಡಿಲ್ಲ ಸುಮ್ಮನೆ ಎಕ್ರ ಪೆಕ್ರ ನನಗೆ ವೀಡಿಯೋ ಮಾಡಾಕಿದ್ದಿದ್ರೆ ಒಪ್ಕೊತೀನಿ, ನೀವು ಸಬ್ಸ್ಕ್ರೈಬ್ ಮಾಡಬೇಡಿ. ಕಂಟೆಂಟು ನಿಮಗೆ ಪ್ರೊಫೆಷ್ನಲ್ ಆಗಿಲ್ವಾ ನಮ್ಮದು? ಎಲ್ಲ ಥರನೂ ಕೊಡ್ತಾಯಿದ್ದೀವಿ, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಕೊಡ್ತಾಯಿದ್ದೀವಿ, ಸಪೋರ್ಟ್ ಮಾಡಿ. ನೋಡೋಣ ಎಷ್ಟು ಜನ ವಾಯ್ಸ್ ರೈಸ್ ಮಾಡ್ತೀರಾ ಅಂತ. ಈಗಲೂ ಹೇಳ್ತಾ ಇದ್ದೀನಿ, ಕಮೆಂಟ್ ಬಾಕ್ಸ್ನಲ್ಲಿ ಹೋಗ್ಬಿಟ್ಟು ಟ್ಯಾಗ್ ಮಾಡಿ, ಬ್ರ್ಯಾಂಡ್ಸ್ ಹೆಸರುಗಳು ಹಾಕಿ, ನಿಮ್ಗೆ ಇಷ್ಟ ಇರೋಂಥ ಬ್ರ್ಯಾಂಡ್ ಹೆಸರು ಹಾಕಿ. ಯಾಕೆ ವಾಯ್ಸ್ ಅಸಿಸ್ಟ್ ಇಲ್ಲ, ಯಾಕೆ ಕನ್ನಡ ಕನ್ನಡದಲ್ಲಿ ನಮಗೆ ರಿವ್ಯೂಸ್ ಬರ್ತಿಲ್ಲ ಅಂತ. ನಾವಾಗ ನಾವು ನಾವಾಗ ನಾವು ಡೀಲರ್ಶಿಪ್ಪಿಗೆ ಫೋನ್ ಮಾಡಿ ಫೋನ್ ಮಾಡಿ ಸರ್ ಕಾರ್ ಬಂತಾ ಕಾರ್ ಬಂತಾ ಅಂತ ಕೇಳಿ ಹೋಗಿ ರಿವ್ಯೂ ಮಾಡಬೇಕು. ನ ನೀವು ಅಂದ್ಕೊಂಡಿರ್ಬೋದು ಯೂಟ್ಯೂಬಲ್ಲಿ ಚೆನ್ನಾಗಿ ದುಡ್ಡು ಎತ್ತುತ್ತಿದ್ದಾರೆ ಅಂತ. ನಮಗೆ ಪ್ಯಾಷನ್ನು ಕಾರ್ದು ನೋಡಬೇಕು, ಡ್ರೈವ್ ಮಾಡಬೇಕು, ನಿಮ್ಗೆ ತಿಳಿಸ್ಬೇಕು ಅನ್ನೋದು. ಒಂದು ಕಾರ್ ರಿವ್ಯೂ ಮಾಡೋಕ್ಕೆ ನಾನು ಬೆಂಗಳೂರು ತನಕ ಹೋಗ್ತೀನಲ್ವಾ, ಒಂದು ಲಕ್ಷ ವ್ಯೂಸ್ ಆದರೆ ಹುಟ್ಟದೆ ಎರಡು ಸಾವಿರ ನನ್ನ ಕಾರ್ ಡೀಸೆಲ್ಗೆ ಆಗೋಯ್ತದು ಅಷ್ಟೇ. ನಮಗೇನಾದ್ರೂ ಕೋಟಿಗಟ್ಟಲೆ ಬರ್ತಿಲ್ಲ, ದುಡಿಬೇಕು ಅನ್ನೋದು ಆಸೆ ಇಲ್ಲ ನಮಗೆ, ಬೇರೆ ಸೋರ್ಸಲ್ಲಿ ನಾವು ದುಡ್ಕೊತೀವಿ. ಕೇಳ್ತಿರೋದು ಇಷ್ಟೇ, ನಿಮ್ಮ ಸಪೋರ್ಟು, ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಕನ್ನಡ ಯಾವತ್ತೋ ಬೆಳೆದಿದೆ, ಬಟ್ ಯಾರು ಕನ್ಸಿಡರ್ ಮಾಡ್ತಿಲ್ಲ ಅನ್ನೋದೇ ಬೇಜಾರು ಅಷ್ಟೇ. ಯಾಕೆ ಇವರೆಲ್ಲ ಕನ್ನಡ ಹೋರಾಟಗಾರರು ಎಲ್ಲರೂ ಕನ್ನಡದ ಕನ್ನಡದಲ್ಲಿಲ್ಲ ಅಂತ ವಾಯ್ಸ್ ರೈಸ್ ಮಾಡ್ತಾರೆ ಅಂತ ನಿಜ ಇಷ್ಟು ದಿನ ಅರ್ಥ ಆಗಿರಲಿಲ್ಲ.
ಸಣ್ಣ ಪುಟ್ಟದ್ರಲ್ಲೇ ನಮ್ಗೆ ಎಲ್ಲಿ ಏಟ್ ಬೀಳುತ್ತೆ ಅಂತ ಈಗ ಗೊತ್ತಾಗ್ತಿದೆ. ಇಷ್ಟೆಲ್ಲ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಬಸಾಲ್ಟು ರೀಲ್ ನೀವು ನೋಡಬೇಕು, ಏನಕ್ಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ. ಎಲ್ಲ ಒಂದು ಬ್ರ್ಯಾಂಡ್ನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೋಗ್ರಪ್ಪ ಗಾಡಿ ತೊಗೊಳ್ರಿ, ಸಪೋರ್ಟ್ ಮಾಡಿ, ನಂಬರ್ ಒನ್ ಪೊಸಿಷನಿಗೆ ತನ್ನಿ, ಕೇಳಿ ಬ್ರ್ಯಾಂಡ್ನ ಯಾಕೆ ಕನ್ನಡನ ಕನ್ಸಿಡರ್ ಮಾಡ್ತಿಲ್ಲ ಅಂತ. ನಂಬರ್ ಒನ್ ಪೊಸಿಷನಿಗೆ ತನ್ನಿ, ನಮಗೂ ಖುಷಿ ಗುರು. ನಾ ಗುರು ನಾವು ಯೂಸ್ ಮಾಡೋದ್ರಲ್ಲಿ ಮ್ಯಾಕ್ಸಿಮಮ್ tata ಪ್ರಾಡಕ್ಟ್ಸೇ ಯೂಸ್ ಮಾಡೋದು ನಾವು ಮನೇಲಿ. ಎಲ್ಲೋದ್ರೂ ಟಾಟಾದೇನಿದೆ ಅಂತಲೇ ಹುಡುಕ್ತೀವಿ. ಅವ್ರದ್ದು ಎರಡು ಇಂಡಸ್ಟ್ರಿನಲ್ಲಿ ಅವರಿಲ್ಲ, ಯಾವುದು ಅಂತ ನಿಮಗೂ ಗೊತ್ತು, ಲಿಕ್ಕರು ಮತ್ತು ಈ ಸಿಗರೇಟ್ ಇಂಡಸ್ಟ್ರಿನಲ್ಲಿ ಅವ್ರು ಬರೋಲ್ಲ. ಅದು ಬಿಟ್ಟರೆ ಮನುಷ್ಯನಿಗೆ ಯೂಸ್ ಆಗುವಂಥ ಪ್ರತಿಯೊಂದೂ ದಿನಬಳಕೆ ಐಟಮ್ಸ್ ಆಗಿರ್ಬೋದು ಅಥವಾ ಒಂದು ಸಾಫ್ಟ್ವೇರ್ ಆಗಿರ್ಬೋದು, ಎಲ್ಲದರಲ್ಲೂ ಇದ್ದಾರೆ ಅವರು. ನೋಡೋಣ ಯಾರು ವಾಯ್ಸು ರೈಸ್ ಮಾಡಿದ್ದೀರಾ ಬ್ರ್ಯಾಂಡ್ ಬಗ್ಗೆ, ಕನ್ನಡದ ಬಗ್ಗೆ ಮಾಡ್ರಪ್ಪ ಅಷ್ಟೇ ನಾನು ಕೇಳೋದು. ಬ್ರ್ಯಾಂಡು ಕನ್ನಡ ಅಂತ ಬಂದರೆ ನಾನಂತೂ ಕನ್ನಡನೇ ಚೂಸ್ ಮಾಡೋದು, ನೀವು ಯಾವ್ದು ಚೂಸ್ ಮಾಡ್ತೀರಾ? ಇಷ್ಟೆಲ್ಲ ಏನು ಮಾತಾಡಿದೆ, ಇದು ನನ್ನ ಒಬ್ಬನ ವಾಯ್ಸ್ ಅಲ್ಲ, ಮಾತಾಡದೆ ಸುಮ್ಮನಿದ್ದೀವಿ ಅಷ್ಟೇ. ಎಷ್ಟು ಜನ ಆಟೋಮೊಬೈಲ್ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಅವ್ರದ್ದೆಲ್ಲದು ಇದೇ ಮಾತು ಬರುತ್ತೆ. ಏಕೆಂದರೆ ನಾವೆಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದೀವಿ, ನಾವೆಲ್ಲ ಮಾತಾಡತ್ತೀವಿ, ಈ ಥರ ಆಗ್ತಾಯಿದೆ ಏನು ಹೆಂಗೆ ಅಂತ. ಈಗ ಈ ಕನ್ಸಿಡರ್ ಮಾಡಿರೋದು ಯಾವ್ದು ಗೊತ್ತಾ ಬ್ರ್ಯಾಂಡು? ಎಮ್ ಜಿ ಮೋಟಾರ್ಸ್ ಒಂದೇ. ಅದ್ರದ್ದು ವೀಡಿಯೋ ಹಾಕಿದ್ರೆ ಚೈನಾ ಬ್ರ್ಯಾಂಡಿಗೆ ಸಪೋರ್ಟ್ ಮಾಡ್ತೀಯ ಗುರು ಅಂತ ಚೈನಾ ಮೊಬೈಲಲ್ಲಿ ಕಮೆಂಟ್ ಮಾಡ್ತಾರೆ. ಏನು ಮಾಡೋಣ ಗುರು, ಅವ್ರು ಬಂದು ನಮ್ಮ ದೇಶದಲ್ಲಿ ಒಂದು ಪ್ರಾಡಕ್ಟ್ ಮಾರ್ತಾವ್ರೆ ಅಂದರೆ ಅವ್ರ ಗತಿ ನೀವು ಅರ್ಥ ಮಾಡ್ಕೋಬೇಕು. ಹೋಗ್ಲಿ, ಇನ್ನೊಂದು ಮಹೇಂದ್ರ ಬೇರೆ ಕಂಟ್ರಿನಲ್ಲಿಲ್ವಾ, tata ಬೇರೆ ಕಂಟ್ರಿನಲ್ಲಿಲ್ವಾ? ಅವ್ರುಗಳು ಹಿಂಗೆ ಇದು ಇಂಡಿಯಾದ್ದು ನಾವು ಸಪೋರ್ಟ್ ಮಾಡಲ್ಲ, ಇಲ್ಲಿಂದ ತೊಲಗಿ ಅಂದ್ಬಿಟ್ರೆ ಬ್ರ್ಯಾಂಡ್ಗಳು ಏನಾಗಬೇಕು? ನಾವು ದೇಶದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಇದು ಆ ದೇಶದ್ದು ಇದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಪ್ರಾಡಕ್ಟ್ ಚೆನ್ನಾಗಿದ್ರೆ ನಾವು ಪ್ರಾಡಕ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಯಾಕೆ ನೀವು, ನಾನು ಅದನ್ನೇ ಕೇಳೋದು, ಮೊಬೈಲ್ಗಳೆಲ್ಲ ಯೂಸ್ ಮಾಡ್ತೀರಲ್ಲ, ಎಲ್ಲರ ಹತ್ರನೂ ಐಫೋನು ಅಥವಾ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋಂಥ ಮೊಬೈಲೇ ಇದೆಯಾ? ಇಲ್ವಲ್ಲ. ನಾವು ಸಪೋರ್ಟ್ ಮಾಡ್ತೀವಿ, ಎಷ್ಟಾಗುತ್ತೋ ಅಷ್ಟು ನಾವು ಭಾರತದಲ್ಲಿ ಆಗಿರೋಂಥ ಪ್ರಾಡಕ್ಟ್ಗಳನ್ನೇ ತೊಗೊತೀವಿ, ತೊಗೊಳಲ್ಲ ಅಂತಲ್ಲ. ಎಮ್ ಜಿದೊಂದು ರಿವ್ಯೂ ಹಾಕಿದ್ರೆ ಚೈನೀಸ್ ಚೈನೀಸ್ ಆ ಚೈನೀಸ್ ಕನ್ಸಿಡರ್ ಮಾಡ್ತಾ ಇದ್ದಾರೆ ಕನ್ನಡನ. ನಾನು ಅದನ್ನು ಹೇಳ್ತಾ ಇದ್ದೀನಿ, ಕನ್ನಡನ. ಎಷ್ಟೋ ಜನ ಇನ್ನೊಂದು ಹೇಳ್ತೀನಿ, ರೀಲ್ಸ್ ಬಗ್ಗೆ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಟ್ರೆಂಡು, ಫಾರಿನ್ನವ್ರು ಎದ ಫಾರಿನ್ನವನು ಎಲ್ಲ ಹಿಂದಿ ರೀಲ್ ಮಾಡ್ತಿದ್ದ, ಫಾಲೋವರ್ಸ್ ಚೆನ್ನಾಗಿ ಬರ್ತಿರ್ಲಿಲ್ಲ. ಯಾವುದೋ ಒಂದು ಕನ್ನಡ ಹಾಡಿಗೆ ರೀಲ್ ಮಾಡ್ದ, ಆಯಿತಾ. ಅವ್ನು ಯಾರು ತುಂಬ ಜನ ಇದ್ದಾರೆ ಬಿಡಿ ಆ ಥರ ಮಾಡಿರೋರು. ಕನ್ನಡಿಗರಿಗೆ ಖುಷಿಯಾಗಿದ್ದೇನು ಅಂದರೆ ಅವ್ನು ಕನ್ನಡದಲ್ಲಿ ಒಂದು ರೀಲ್ ಮಾಡ್ದ ಅಂತ, ಬಾಯ್ ಲಿಪ್ ಮೂಮೆಂಟ್ ಸಿಂಕ್ ಮಾಡ್ದ, ಹಾಡು ಹೇಳೋ ಥರ ಒಂದು ಸ್ವಲ್ಪ ಆ್ಯಕ್ಷನ್ನು ಮಾಡ್ದ, ಮುಗೀತಲ್ಲಿಗೆ. ಅವನಿಗೆ ಎಲ್ಲ ನಮ್ಮ ಜನ ಹೋಗಿ ಜೈ ಕನ್ನಡ ಜೈ ಕನ್ನಡ, ಫಾಲೋವರ್ಸ್ ಏನು ಕೇಳಬೇಕಾ ಗುರು, ಲೆಕ್ಕಕ್ಕೇ ಇಲ್ಲ. ಕನ್ನಡ ಅಲ್ಲಿನ ತನಕ ಹೋಗಿದೆ, ಕನ್ನಡ ಇಲ್ಲಿನ ತನಕ ಹೋಗಿದೆ. ಇದೇ ಗುರು ನಮ್ಮ ಕನ್ನಡ ಯಾವತ್ತೋ ಬೆಳೆದಿದೆ. ನಮ್ಮ ಮಾತೃಭಾಷೆ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದ್ದೇ ಇರುತ್ತೆ. ಅವನು ಯಾವನೋ ಲಿಪ್ಸಿಂಕ್ ಮಾಡಿರೋನಿಗೆ ಸಪೋರ್ಟ್ ಸಿಗುತ್ತೆ. ಇಲ್ಲಿ ಎಫರ್ಟ್ ಹಾಕಿ ಗಂಟೆಗಟ್ಟಲೆ ಬಿಸಿಲಲ್ಲಿ ನಿಂತ್ಕೊಂಡು ನಿಮಗೆ ಒಂದು ನಾಲೆಡ್ಜು ಸಿಗಲಿ, ಗಾಡಿ ಬಗ್ಗೆ ಗೊತ್ತಾಗಲಿ ಅಂತ ಮಾಡ್ತಾ ಇದ್ದೀವಿ ಅಂದರೆ ಯಾಕೆ ಸಪೋರ್ಟ್ ಇಲ್ಲ? ಅಷ್ಟೇ ನನ್ನ ಪ್ರಶ್ನೆ. ಸೊ ನೀವು ಹೇಳ್ತಾ ಇರೋದು ಈಗ ನಾವು ಕನ್ನಡಿಗರು ಕನ್ನಡದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಮಾಡ್ತಾ ಇದ್ದೀವಿ ಅಂದರೆ ತಪ್ಪಾಯಿತು, ಇವನ್ ಲಿಪ್ಸಿಂಕ್ ಮಾಡಿದ್ರು ಏನು ಯೂಸ್ ಇಲ್ಲ. ನೀನು ಏನಾರು ಹೊಸ್ದಾಗಿ ಮಾಡು ಗುರು, ತಿಕ್ ತಿಕ್ಕಲ್ ನಂಗೆ ಡ್ಯಾನ್ಸ್ ಮಾಡು, ತಿಕ್ ತಿಕ್ಕಲ್ ನಂಗೆ ಹಾಡು ಹೇಳು, ಅವಾಗ ಸಪೋರ್ಟ್ ಮಾಡ್ತೀರಾ? ಎಂಟರ್ಟೈನ್ಮೆಂಟ್ ಕೊಡೋಕೆ ಬೇಕಾದಷ್ಟು ಜನ ಇದ್ದಾರೆ ಗುರು. ಪ್ರೊಫೆಷ್ನಲ್ ಆಗಿ ಪ್ರಾಪರಾಗಿ ಒಂದು ಕಂಟೆಂಟ್ ಕೊಡ್ತಿರೋರು ತುಂಬ ಕಮ್ಮಿ ಜನ, ಅವ್ರಿಗೆ ಸಪೋರ್ಟ್ ಮಾಡಿ. ಯಾವನೊಬ್ಬ ತಿಕ್ಕಲ್ ನಂಗೆ ಡ್ಯಾನ್ಸ್ ಆಡ್ಬಿಟ್ರೆ ನಾಳೆ ಒಳಗೆ ಮಿಲಿಯನ್ಸ್ ಆಗುತ್ತೆ. ನಮ್ಮ ಕಂಟೆಂಟು ಎಫರ್ಟ್ ನಮ್ಮದು ವೇಸ್ಟು. ವೇಸ್ಟ್ ಅಂತ ನಾನು ಹೇಳಲ್ಲ, ಯಾಕಂದರೆ ಸಪೋರ್ಟ್ ಮಾಡೋರು ಇದ್ದಾರೆ. ಯಾರು ಸಪೋರ್ಟ್ ಮಾಡ್ತಾರೆ ನಿಜವಾಗ್ಲೂ ಯಾವಾಗಲೂ ಒಂಥರ ಅವ್ರ ಬಗ್ಗೆ ಹೆಮ್ಮೆ ಆಗುತ್ತೆ ನನಗೆ. ಯಾರೋ ಒಬ್ಬರು ಪ್ರೀವಿಯಸ್ ಇದೇ ಇದೇ ವಿಷಯವಾಗಿ ನಾನು ಮಾತಾಡಿದ್ದಕ್ಕೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಕನ್ನಡಿಗರು ವಾಯ್ಸ್ ರೈಸ್ ಮಾಡಲ್ಲ ಬ್ರೋ, ಅವ್ರಿಗೆ ಏನು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ತಾರೆ, ಏನು ಬಂದರೂ ಒಪ್ಕೊತಾರೆ. ನಾವು ಕ ನಾವು ಕನ್ನಡಿಗರು ವಿಶಾಲ ಹೃದಯದವರು, ಏನಾದರೂ ಓಕೆ ಎಲ್ಲದಕ್ಕೂ ನಾವು ಒಪ್ ಒಪ್ಕೊತೀವಿ, ಬಿಟ್ಕೊಡಲ್ಲ. ನಮ್ಮನ್ನೇ ಬಿಟ್ಕೊಡ್ತೀರಲ್ಲ ಗುರು. ಇಷ್ಟು ಹೇಳಿದ ಮೇಲೂ ನಾವು ಮಾಡೋ ಕಂಟೆಂಟ್ನ ಒಪ್ಪಿ ನೀವು ನಮಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೀವು ಸಪೋರ್ಟ್ ಮಾಡಿಲ್ಲ ಅಂತಂದರೆ ನಾವಿನ್ನು ಕೇಳೋದೇ ಇಲ್ಲ ಗುರು. ನೋಡೋಣ, ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಬ್ರ್ಯಾಂಡ್ಗಳು ಕನ್ಸಿಡರ್ ಮಾಡಬೇಕು, ಅವ್ರ ಕಾರ್ಗಳಲ್ಲಿ ಕನ್ನಡದಲ್ಲಿ ವಾಯ್ಸ್ ಅಸಿಸ್ಟ್ ಕೊಡಬೇಕು. ನಾವು ರೈಸ್ ಮಾಡ್ತೀವಿ, ನಿಮ್ಮ ವಾಯ್ಸ್ನು ರೈಸ್ ಮಾಡಿ.